Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 90ರಲ್ಲಿ ಕಥೆಯನ್ನು ಮುಂದುವರಿಸೋಣ. ಒಂದು ಕಡೆ ಬ್ರೈನ್ ಟ್ಯೂಮರ್, ಮತ್ತೊಂದು ಕಡೆ ಪ್ರೀತಿ ದೂರವಾಗಿ ಎಷ್ಟು ವೇದನೆ ಅನುಭವಿಸಿದರೋ ನೆನೆಸಿಕೊಂಡ್ರೆ ನನಗೇ ಹೃದಯ ಹಿಂಡುವ ಥರ ಆಗ್ತಿದೆ. ಪಾಪ ವಿಜಯ್ ಸರ್ ಎಂದು ಮೊಣಕಾಲುಗಳ ಮಧ್ಯೆ ಮುಖವನ್ನು ಬಚ್ಚಿಟ್ಟುಕೊಂಡು ಅಳುತ್ತಿದ್ದಾಳೆ ಕೃತಿಕಾ. ಸ್ವಲ್ಪ ಸಮಯದ ನಂತರ ಕಣ್ಣೀರನ್ನು ಒರೆಸಿಕೊಂಡು ಒಳಗಡೆಗೆ ಹೋದಳು. ಇಲ್ಲಿ ಕುತ್ಕೋ ಸಾಕ್ಷಿ, ನಾನು ಮೆಡಿಸಿನ್ಸ್ ತೆಗೆದುಕೊಂಡು ಬರ್ತೀನಿ ಎಂದು ಸಾಕ್ಷಿಯನ್ನು ಚೇರಿನ ಮೇಲೆ ಕುಳಿಸಿ ಹೋದನು ಸಿದ್ಧಾರ್ಥ್. ಅವರಿಬ್ಬರನ್ನು ನೋಡಿದ ಕೃತಿಕಾ ತುಟಿಗಳ ಮೇಲೆ ಮುಗುಳ್ನಗೆ ಹರಳಿತು. ಪ್ರೀತಿಸಿದವನು ದೂರವಾದರೂ ನಿನ್ನನ್ನು ಪ್ರೀತಿಯಿಂದ ನೋಡಿಕೊಳ್ಳುವ ಒಳ್ಳೆಯ ಗಂಡ ಸಿಕ್ಕಿದ್ದಾನೆ. I am happy for you Sakshi. Siddharth ಸರ್ಗೆ ನಿನಗೆ ಆ ದೇವರು ಸ್ಟ್ರಾಂಗ್ ಆಗಿ ಬರೆದಿಟ್ಟಂಗಿದ್ದಾರೆ. ಅದಕ್ಕೆ ಊಹಿಸದ ರೀತಿಯಲ್ಲಿ ಒಂದಾದ್ರಿ. ಅದೇ ರೀತಿ ನನಗೆ ವಿಜಯ್ ಸರ್ಗೆ ಕೂಡ ಬರೆದಿಟ್ಟಿರುತ್ತಾರೆ ಆ ದೇವರು. ಅದಕ್ಕೆ ಇಷ್ಟು ದಿನಗಳ ನಂತರ ವಿಜಯ್ ಸರ್ ನನಗೆ ಹೆದರು ಬಿದ್ದರು. ಪ್ರಶಾಂತವಾದ ನಗು ಆಕೆಯ ತುಟಿಗಳ ಮೇಲೆ ತಾಂಡವಾಡುತ್ತಿದ್ದರೆ ಸಂತೋಷದಿಂದ ಹೊರಗಡೆಗೆ ನಡೆದು ಆಟೋದಲ್ಲಿ ಶಾಪಿಂಗ್ಗೆ ಹೊರಟಳು. ಆಕೆಯ ಮೆದುಳಿನಲ್ಲಿ ಆಟೋಗಿಂತಲೂ ವೇಗವಾಗಿ ವಿಜಯ್ ಆಲೋಚನೆಗಳು ಬರತೊಡಗಿದವು. ವಿಜಯ್ ಸರ್ ಅಷ್ಟೊಂದು ಸ್ಟಬರ್ನ್ ಆಗಿ ಇರಲು ಕಾರಣ ನನಗೆ ಇವತ್ತು ಅರ್ಥವಾಯಿತು. ಸಾಕ್ಷಿಯನ್ನು ಇನ್ನೂ ಮರೆತಿಲ್ಲ. ಆದ್ದರಿಂದ ನಾನು ಹತ್ತಿರವಾಗುವುದಕ್ಕೆ ಎಷ್ಟು ಟ್ರೈ ಮಾಡುತ್ತಿದ್ದರೂ ದೂರ ಓಡಿಸುತ್ತಿದ್ದಾರೆ. ಅವರನ್ನು ಹೇಗೆ ಬದಲಾಯಿಸಬೇಕು? ಮೊದಲಿಗಿಂತಲೂ ಸತ್ಯ ಗೊತ್ತಾದ ನಂತರ ಅವರನ್ನು ಪ್ರೀತಿಯಲ್ಲಿ ಬೀಳಿಸುವುದು ಇನ್ನೂ ಕಷ್ಟ ಅಂತ ಅನ್ನಿಸುತ್ತಿದೆ ನನಗೆ. ಆದರೂ ಪರವಾಗಿಲ್ಲ, ನಾನು ಹಿಂದೆ ಹೆಜ್ಜೆ ಇಡುವುದಿಲ್ಲ. ಆಗ ಅಂದರೆ ಅವರ ಲೈಫ್ನಲ್ಲಿ ಇನ್ನೊಬ್ಬರು ಇದ್ದಾರೆ ಅಂತ ಗಿವ್ ಅಪ್ ಕೊಟ್ಟೆ. ಆದರೆ ಈಗ ಯಾವ ಪರಿಸ್ಥಿತಿಗಳಲ್ಲೂ ಬಿಡುವುದಿಲ್ಲ. ದೇವರೇ ಪ್ಲೀಸ್, ನೀನೇ ನನಗೆ ಹೆಲ್ಪ್ ಮಾಡಬೇಕು. ವಿಜಯ್ ಸರ್ಗೆ ನನ್ನ ಮೇಲೆ ಸ್ವಲ್ಪನಾದರೂ ಪ್ರೀತಿ ಹುಟ್ಟುವ ಥರ ಮಾಡು ಸ್ವಾಮಿ ಎಂದು ಕಣ್ಣುಗಳು ಮುಚ್ಚಿಕೊಂಡು ನಮಸ್ಕಾರ ಮಾಡಿಕೊಂಡು ದೀರ್ಘವಾಗಿ ಉಸಿರು ತೆಗೆದುಕೊಂಡು ಹೊರಬಿಟ್ಟು ಶಾಪಿಂಗ್ ಮಾಲ್ ಬಂದಿದ್ದರಿಂದ ಆಟೋ ಹಿಡಿದು ಒಳಗಡೆಗೆ ಹೋದಳು ಕೃತಿಕಾ. ಸಾಕ್ಷಿಯನ್ನು ಮನೆಯ ಹತ್ತಿರ ಡ್ರಾಪ್ ಮಾಡಿ ಮೀಟಿಂಗ್ ಇದ್ದಿದ್ದರಿಂದ ಆಫೀಸಿಗೆ ಹೊರಟ ಸಿದ್ಧಾರ್ಥ್ ಕೃಷ್ಣ ಪ್ರಸಾದ್ರವರಿಂದ ಕಾಲ್ ಬಂದಿದ್ದರಿಂದ ನಗುತ್ತಾ ಪಿಕ್ ಮಾಡಿದನು. ಹಾಯ್ ಡ್ಯಾಡ್, ಹೇಗಿದ್ದೀರಾ? ಗೌರಿ ಅವರು ಹೇಗಿದ್ದಾರೆ? ಚೆನ್ನಾಗಿದ್ದೀವಿ ಸಿದ್ದು, ನೀವೆಲ್ಲರೂ ಹೇಗಿದ್ದೀರಾ? Super dad. Mahesh ಅಲ್ಲೇ ಇದ್ದಾನಾ? ಬಂದ್ಬಿಟ್ನಾ? ನಿನ್ನೆನೇ ಬಂದ್ಬಿಟ್ಟ ಸಿದ್ದು, ಮತ್ತೆ ಸ್ವಲ್ಪ ದಿನ ಬಿಟ್ಕೊಂಡು ಬರ್ತೀನಿ ಅಂತ ಹೇಳ್ದ. ಓಕೆ ಡ್ಯಾಡ್, ಇಲ್ಲಿಯ ಆಲೋಚನೆಗಳು ಏನೂ ಇಟ್ಟುಕೊಳ್ಳದೆ ಹಾಯಾಗಿ ಇರಿ. ಗೌರಿಯವರನ್ನು ಹ್ಯಾಪಿಯಾಗಿ ನೋಡಿಕೊಳ್ಳಿ. ಸರಿ Siddu, bye, take care, bye dad ಎಂದು ಫೋನನ್ನು ಇಟ್ಟು ಸಣ್ಣಗೆ ನಿಟ್ಟುಸಿರು ಬಿಡುತ್ತಾ ಕಾರನ್ನು ಡ್ರೈವ್ ಮಾಡಿಕೊಂಡು ಹೊರಟು ಹೋದನು ಸಿದ್ಧಾರ್ಥ್. ಹೊಲಗಳ ಮತ್ತೆ ಕಾಲುವೆ ದಡದ ಮೇಲೆ ಹಾಯಾಗಿ ಸ್ವಲ್ಪ ಹೊತ್ತು ಸಮಯವನ್ನು ಕಳೆದು ಮನೆಗೆ ಹಿಂತಿರುಗಿದರು ಆಕಾಶ್ ನಿತ್ಯ. ಆಕಾಶ್, ಇನ್ನು ನನ್ನಿಂದ ಆಗಲ್ಲ ಕಣೋ, ಕಾಲುಗಳು ತುಂಬ ನೋಯ್ತಾ ಇದ್ದಾವೆ, ಅದರಲ್ಲೂ ಈ ಬಿಸಿಲೊಂದು ಎಂದು ಸೊಂಟದ ಮೇಲೆ ಕೈಗಳು ಇಟ್ಟುಕೊಂಡು ನಿಂತುಕೊಂಡಿದ್ದಾಳೆ ನಿತ್ಯ.
ಆಗಲೇ ಬರುವಾಗ ನಿಲ್ಲೇ ನಿಲ್ಲೇ ಅಂತ ಎಷ್ಟು ಹೇಳಿದರೂ ಕೇಳದೆ ಬಂದ್ಬಿಟ್ಟೆ ಅಲ್ವಾ, ನಿನಗೆ ಆಗಬೇಕಾಗಿರುವುದು ಬಿಡು. ಆ ಮಾತುಗಳಿಗೆ ನಿತ್ಯ ಮೂತಿ ಮುಂದಕ್ಕೆ ಇಟ್ಟು ನೋಡುತ್ತಿದ್ದರೆ ಸಣ್ಣಗೆ ನಕ್ಕು ಜೇಬಿನಿಂದ ಕರ್ಚೀಪ್ ತೆಗೆದು ಆಕೆಯ ಮುಖವನ್ನು ಉಜ್ಜಿ ಸ್ವಲ್ಪ ಬಗ್ಗಿ ಬಾ ಬಂದು ಹತ್ತು ಎಂದು ಹೇಳಿದ ತಕ್ಷಣ ಹಮ್ಮಯ್ಯ ಅಂತ ಅಂದುಕೊಳ್ಳುತ್ತಾ ಅವನ ಕತ್ತಿನ ಸುತ್ತಲೂ ಕೈಗಳನ್ನು ಹಾಕಿ ಹಿಡಿದುಕೊಂಡು ಬೆನ್ನಿನ ಮೇಲೆ ಚಿಕ್ಕ ಮಗುವಿನ ಥರ ಹತ್ತು ಕುಳಿತುಕೊಂಡರೆ ಆಕೆಯ ಕಾಲುಗಳನ್ನು ತನ್ನ ಹೊಟ್ಟೆಗೆ ಸುತ್ತಿಕೊಂಡು ಸರಿಯಾಗಿ ಎತ್ತುಕೊಂಡು ಆಕಾಶ್ ಹೆಜ್ಜೆಗಳು ಹಾಕುತ್ತಿದ್ದರೆ ಅವನ ಭುಜದ ಮೇಲೆ ತಲೆಯನ್ನು ಇಟ್ಟು ಆ ಫೀಲನ್ನು ಆಸ್ವಾದಿಸುತ್ತಾ ಕಣ್ಣುಗಳು ಮುಚ್ಚಿಕೊಂಡಿದ್ದಾಳೆ ನಿತ್ಯ. ಸ್ವಲ್ಪ ಹೊತ್ತು ನಡೆದು, ಓಯ್ ರಾಕ್ಷಸಿ, ಊರು ಬಂದ್ಬಿಟ್ಟಿದೆ, ಎಲ್ಲರೂ ಕಣ್ಣುಗಳನ್ನು ಅಗಲಿಸಿ ನಮ್ಮನ್ನೇ ನೋಡುತ್ತಿದ್ದಾರೆ, ಇನ್ನು ಇಳಿ ಎಂದನು. ನೋಡಿದ್ರೆ ನೋಡ್ಲಿ, ಬಾವಿ ಪತ್ನಿ ಅಂದುಕೊಳ್ಳುತ್ತಾರೆ ಬಿಡು ಎಂದಳು ನಗುತ್ತಾ. ಸರಿ ನಿನ್ನಿಷ್ಟ ಎಂದು ಆಕಾಶ್ ಮುಂದಕ್ಕೆ ನಡೆಯುತ್ತಿದ್ದರೆ ತನ್ನ ತೂಕವನ್ನು ಭಾರ ಅಂದುಕೊಳ್ಳದೆ ಇಷ್ಟದಿಂದ ಹೊತ್ತುಕೊಂಡು ಹೋಗುತ್ತಿರುವ ಅವನನ್ನು ಪ್ರೀತಿಯಿಂದ ನೋಡುತ್ತಾ ಅವನ ಕೆನ್ನೆಗೆ ಮುತ್ತನ್ನು ಕೊಟ್ಟಳು. ಆಕಾಶ್ ನಿಂತು ಕಾರ್ನರ್ ಲುಕ್ಸ್ನಿಂದ ಅವಳ ಕಡೆ ನೋಡುತ್ತಿದ್ದರೆ, ನೀನು ನನ್ನ ಬಂಗಾರ ಕಣ, thank you, ಇಳಿಸಿಬಿಡು ಹಿನ್ನ ಎಂದಳು ಮುದ್ದು ಮುದ್ದಾಗಿ. ಆಕಾಶ್ ಸಣ್ಣಗೆ ನಗುತ್ತಾ ಅವಳನ್ನು ಇಳಿಸಿದರೆ ಅವನ ಕೈಯನ್ನು ಹಿಡಿದುಕೊಂಡು ನಡೆಯುತ್ತಾ ಮನೆಗೆ ತಲುಪಿದರು. ಇವರಿಬ್ಬರನ್ನು ನೋಡಿ ಎದುರು ಬಂದಳು ಸುಶೀಲಾ. ಆಯಾಗಿ ಮನೆಯಲ್ಲಿ ಇರದೆ ಈ ಬಿಸಿಲಲ್ಲಿ ಅಷ್ಟೊಂದು ದೂರ ಯಾಕೆ ಹೋದ್ರಿ ಎಂದು ಸುಶೀಲಾ ಗಾಬರಿಯಿಂದ ಕೇಳುತ್ತಿದ್ದರೆ ಆಕಾಶ್ ನಿತ್ಯ ಕಡೆ ಓರಿಯಾಗಿ ನೋಡುತ್ತಾ, ಈ ಬಿಸಿಲಿಗೆ ನಿನ್ನ ಮುದ್ದಿನ ಸೊಸೆ ಗರಂ ಆಗಿದ್ದರೆ ಕೂಲಾಗ್ತಾಳೆ ಅಂತ ಕರೆದುಕೊಂಡು ಹೋದೆ ಅಮ್ಮ ಎಂದನು. ಸುಶೀಲಾ ಅರ್ಥವಾಗದಂತೆ ಇಬ್ಬರನ್ನು ಬದಲಿಸಿ ಬದಲಿಸಿ ನೋಡುತ್ತಿದ್ದರೆ ನಿತ್ಯ ಆಕೆಯ ಕತ್ತಿನ ಸುತ್ತಲೂ ಕೈಗಳನ್ನು ಹಾಕಿ ಹಿಡಿದುಕೊಂಡು ಹೊಲಗದ್ದೆಗಳನ್ನು ನೋಡೋಣ ಅಂತ ನಾನೇ ಕರೆದುಕೊಂಡು ಹೋಗು ಅಂತ ಹೇಳ್ದೆ. ಇಷ್ಟಕ್ಕೂ ಈ ಸೊಸೆಗೋಸ್ಕರ ಏನು ಸ್ಪೆಷಲ್ ಮಾಡಿದ್ದೀಯಾ ಅತ್ತೆ? ಹೊಟ್ಟೆಯಲ್ಲಿ ಇಲಿಗಳು ಓಡಾಡುತ್ತಿದ್ದಾವೆ ಎಂದಳು. ನಿನಗೆ ಇಷ್ಟವಾದ ಚಿಕನ್ ಬಿರಿಯಾನಿ ಮಾಡಿದ್ದೀನಿ, ಹೋಗಿ ಫ್ರೆಶ್ ಆಗಿ ಬಾ ಎಂದಳು ಆತ್ಮೀಯತೆಯಿಂದ. ಸರಿ ಅತ್ತೆ ಎಂದು ಆಕೆಯನ್ನು ಬಿಟ್ಟು ನಿತ್ಯ ಫ್ರೆಶ್ ಆಗುವುದಕ್ಕೆ ಹೋದರೆ ಅವಳನ್ನು ಫಾಲೋ ಆದನು ಆಕಾಶ್. ಅವರಿಬ್ಬರನ್ನು ನೋಡಿ ಮುಗುಳ್ನಗುತ್ತಾ ಕಿಚನ್ನೊಳಕ್ಕೆ ಹೋದಳು ಸುಶೀಲಾ. ವಿಜಯ್ ಕಿರಣ್ ಇಬ್ಬರು ಒಟ್ಟಾಗಿ ಲಂಚ್ ಮಾಡುತ್ತಿದ್ದಾರೆ. ಈ ಕೋತಿಯೇನೋ ಇವತ್ತು ಇನ್ನೂ ಬರಲಿಲ್ಲ ಎಂದು ಕೇಳಿದನು ವಿಜಯ್ ತಿನ್ನುತ್ತಾ. ಏನೋ ಆಕೆಯನ್ನು ಮಿಸ್ ಆಗ್ತಿದೆಯಾ ಎಂದು ಹಾಸ್ಯ ಮಾಡಿದನು ಕಿರಣ್. ಅಷ್ಟೊಂದು ಸೀನ್ ಇಲ್ಲ, ಯಾವಾಗಲೂ ಇಷ್ಟೊತ್ತಿಗೆ ಬರ್ತಾ ಇದ್ಲು ಅಲ್ವಾ, ಯಾಕೆ ಬರಲಿಲ್ಲ ಅಂತ. ಆಕೆ ಬೆಂಗಳೂರಿಗೆ ಹೋಗಿದ್ದಾಳೆ ಕಣೋ, ಯಾರದೋ ಮದುವೆ ಇದೆಯಂತೆ, 1 ವೀಕ್ ನಂತರ ಬರ್ತಾಳೆ. ಹೌದಾ, ಸರಿ ಬಿಡು ಎಂದು ತಿನ್ನುತ್ತಿರುವ ವಿಜಯ್ ಕಡೆ ನೋಡುತ್ತಾ, ನಿನ್ನ ಬ್ರೈನ್ ಸರ್ಜರಿಯಿಂದ ಟ್ಯೂಮರ್ನೊಂದಿಗೆ ನಿನ್ನ ಮೈಂಡ್ ಕೂಡ ಓದಂಗಿದೆ. ನಿನಗೂ ಒಂದು ಮನಸ್ಸಿದೆ ಎನ್ನುವ ವಿಷಯವನ್ನು ಮರೆತೋಗಿ ಕಲ್ಲು ಬಂಡೆಯ ಥರ ಬದಲಾಗಿ ಬಿಟ್ಟಿದ್ದೀಯ.
ನಿನ್ನ ಕೋತಿ ಅಲ್ಲಿದ್ದೂ ಸಹ ನಿನ್ನ ಬಗ್ಗೆನೇ ಆಲೋಚನೆ ಮಾಡುತ್ತಿದ್ದಾಳೆ. ಆಕೆಗೆ ನಿನ್ನ ಮೇಲೆ ಇರುವ ಅಭಿಮಾನ ಈ ನಡುವೆ ಪ್ರೀತಿಯಾಗಿ ಬದಲಾಗಿದೆ ಅಂತ ಅಂದುಕೊಂಡೆ. ಆದರೆ ಆಕೆಗೆ ಮೊದಲಿಂದಾನೇ ನಿನ್ನ ಮೇಲೆ ಪ್ರೀತಿ ಇದ್ದಂಗಿದೆ. ನೀನು ಸಾಕ್ಷಿಯನ್ನು ಪ್ರೀತಿಸುತ್ತಿದ್ದೀಯಾ ಅಂತ ಗೊತ್ತಾಗಿ ತನ್ನ ಪ್ರೀತಿಯನ್ನು ಹೊರಗೆ ಇಡಲಿಲ್ಲ ಅಂತ ಅಂದುಕೊಳ್ಳುತ್ತೇನೆ. ಆ ಹುಡುಗಿ ನಿನ್ನ ವಿಷಯದಲ್ಲಿ ತುಂಬ ಸೀರಿಯಸ್ ಆಗಿ ಇದ್ದಾಳೆ. ನೀನು ಕೂಡ ಆಕೆಯ ಪ್ರೀತಿಯನ್ನು ಅರ್ಥ ಮಾಡಿಕೊಂಡು ಸಾಕ್ಷಿಯನ್ನು ಮರೆತು ಕೃತಿಕಾಳೊಂದಿಗೆ ಹ್ಯಾಪಿಯಾಗಿ ಇರಬೇಕು. ಆಗಲೇ ನಾನು ಹ್ಯಾಪಿಯಾಗಿ ಇರ್ತೀನಿ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ನೋಡುತ್ತಿದ್ದರೆ, ಏನಾಯಿತು ಕಣೋ ಎಂದು ಕೇಳುವಷ್ಟರಲ್ಲಿ ಆಲೋಚನೆಗಳಿಂದ ಎಚ್ಚೆತ್ತು ಏನೂ ಇಲ್ಲ ಕಣೋ ಎಂದು ತಲೆಯಾಡಿಸಿ ತಿನ್ನುತ್ತಿದ್ದಾನೆ ಕಿರಣ್. ಫೋನ್ ಮಾತನಾಡಿ ವಿಕ್ರಮ್ ರೂಮಿನೊಳಕ್ಕೆ ಬರುವಷ್ಟರಲ್ಲಿ ತಲೆ ಮೇಲೆ ಕೈಯನ್ನು ಇಟ್ಟುಕೊಂಡು ಆಯಾಗಿ ನಿದ್ದೆ ಮಾಡುತ್ತಿದ್ದಾಳೆ ದಿವ್ಯಾ. ಕಾಲುಗಳ ಹತ್ತಿರ ಸೀರೆ ಸ್ವಲ್ಪ ಮೇಲಕ್ಕೆ ಹೋಗಿ ಸೆರಗು ಪಕ್ಕಕ್ಕೆ ಹೋಗಿ ಸೊಂಟ ಮುದ್ದಾಗಿ ಕಾಣಿಸುತ್ತಿದ್ದರೆ ಆಕೆಯನ್ನೇ ನೋಡುತ್ತಾ ಅವಳ ಮೇಲಕ್ಕೆ ವಾಲಿ ಹೊಟ್ಟೆಯ ಮೇಲೆ ಮುಖವನ್ನು ಇಟ್ಟು ಮಲಗಿಕೊಂಡಿದ್ದಾನೆ ವಿಕ್ರಮ್. ದಿವ್ಯಾ ತುಟಿಗಳು ಸಣ್ಣಗೆ ಹರಳಿ ಆಕೆಯ ಕೈ ಅವನ ಕೂದಲನ್ನು ಸೇರಿತು. ದಿವ್ಯಾ, ಗೆಟಪ್, ಈ ಸಾಯಂಕಾಲದ ಸಮಯದಲ್ಲಿ ಮಲಗಿಕೊಂಡರೆ ಮಂಕಾಗಿರುತ್ತದೆ ಎಂದನು ಅವಳ ಹೊಟ್ಟೆಯ ಮೇಲೆ ತುಟಿಗಳನ್ನು ಒತ್ತುತ್ತಾ. ಅವನ ಮೀಸೆಗಳ ಸ್ಪರ್ಶಕ್ಕೆ ಕಚಗೋಳು ಇಟ್ಟಂತೆ ಆಗುತ್ತಿದ್ದರೆ ನಗುತ್ತಾ ಕಣ್ಣುಗಳು ತೆರೆದು ನೋಡಿದಳು ದಿವ್ಯಾ. ತುಂಬ ಹೊತ್ತು ಮಲಗಿಕೊಂಡೆ ಅಲ್ವಾ ಬಾಬಾ, ನಿನಗೆ ಬೋರ್ ಆಗಿರುತ್ತದೆ. ನೀನು ಪಕ್ಕದಲ್ಲಿ ಇದ್ದರೆ ಸಾಕು ದಿವ್ಯಾ, ನಿನ್ನನ್ನು ನೋಡುತ್ತಾ ಎಷ್ಟು ಸಮಯವಾದರೂ ಕಳೆದು ಬಿಡುತ್ತೇನೆ, ಬೋರ್ ಎನ್ನುವ ಮಾತೇ ಇರುವುದಿಲ್ಲ ಎಂದನು ಅವಳ ಮೇಲಿಂದ ಎದ್ದು ಪಕ್ಕದಲ್ಲಿ ಕುಳಿತುಕೊಳ್ಳುತ್ತಾ. ದಿವ್ಯಾ ಮುಗುಳ್ನಗೆಯೊಂದಿಗೆ ಪ್ರೀತಿಯಿಂದ ನೋಡುತ್ತಾ ಅವನ ಎದುರಿಗೆ ಕುಳಿತುಕೊಂಡಳು. ಅಮ್ಮನವರ ಜೊತೆ ಫೋನ್ ಮಾತನಾಡಿದೆ, ಬರಕ್ಕೆ ಹೇಳಿದ್ರೆ ಸ್ವಲ್ಪ ದಿನ ಬಿಟ್ಕೊಂಡು ಬರ್ತೀವಿ ಅಂತ ಹೇಳಿದ್ರು. ವಿಕ್ರಮ್ ಮಾತುಗಳಿಗೆ, ಹೌದಾ, ಹಾಗಾದ್ರೆ ನಾವೇ ನಾಳೆ ಅಲ್ಲಿಗೆ ಹೋಗೋಣ ಬಾವ, ಏನಂತೀಯ ಎಂದು ಕೇಳಿದಳು ದಿವ್ಯಾ. ಏನಂತೀನಿ, ಓಕೆ ಅಂತೀನಿ ಎಂದು ಆಕೆಯ ಕೆನ್ನೆಯನ್ನು ಎಳೆಯುತ್ತಾ ಹೇಳಿದನು ವಿಕ್ರಮ್. ಬಾವ, ಸೋಮವಾರ ಎಂದು ದಿವ್ಯಾ ಏನೋ ಹೇಳುತ್ತಿದ್ದರೆ ಆಕೆಯ ಬಾಯನ್ನು ಮುಚ್ಚಿ, ಈಗ್ಲಿಂದಾನೆ ಸೋಮವಾರದ ಬಗ್ಗೆ ಆಲೋಚನೆ ಮಾಡಿ ಮೈಂಡ್ ಹಾಳು ಮಾಡಿಕೊಳ್ಳಬೇಡ ದಿವ್ಯಾ, ಈ 2 ದಿನಗಳಾದರೂ ಆಫೀಸ್ ವಿಷಯ ಪಕ್ಕಕ್ಕೆ ಇಟ್ಟು ಆಯಾಗೆ ಇರು ಎಂದನು ಪ್ರೀತಿಯಿಂದ ನೋಡುತ್ತಾ. ಬಾಯಿ ಮೇಲೆ ಹಿಂದ ಅವನ ಕೈಯನ್ನು ತೆಗೆದು ಮುತ್ತನ್ನು ಇಟ್ಟು, ಸರಿ ಫ್ರೆಶ್ ಆಗಿ ಬರ್ತೀನಿ ಬಾಬಾ ಎಂದು ದಿವ್ಯಾ ಕೂದಲನ್ನು ಮೇಲಕ್ಕೆ ಗಂಟು ಕಟ್ಟಿ ವಾಶ್ರೂಮ್ನೊಳಕ್ಕೆ ಹೋದರೆ ಕಿಚನ್ನೊಳಕ್ಕೆ ಹೋಗಿ ಕಾಫಿ ಕಪ್ಗಳೊಂದಿಗೆ ಪ್ರತ್ಯಕ್ಷನಾದನು ವಿಕ್ರಮ್. ಕಾಫಿ ಕುಡಿದು ಇಬ್ಬರೂ ಹೊರಗಡೆ ಗಾರ್ಡನ್ನಲ್ಲಿ ವಾಕಿಂಗ್ ಮಾಡುತ್ತಾ ಪ್ರಶಾಂತವಾದ ಕ್ಲೈಮೇಟನ್ನು ಆಸ್ವಾದಿಸುತ್ತಿದ್ದಾರೆ.
ನಿತ್ಯಾಳನ್ನು ಕರೆದುಕೊಂಡು ಮನೆಗೆ ಹೊರಟನು ಆಕಾಶ್. ಮನೆಗೆ ರೀಚ್ ಆಗುತ್ತಿದ್ದಂತೆ ಆಕಾಶ್, ಇಲ್ಲೇ ಬೈಕನ್ನು ನಿಲ್ಲಿಸು ಎಂದು ನಿತ್ಯ ಕಿರುಚಿದ್ದರಿಂದ ಬೈಕನ್ನು ಸ್ವಲ್ಪ ಸ್ಲೋ ಮಾಡಿ, ಇಲ್ಲೇ ಯಾಕೆ, ಮನೆ ಹತ್ತಿರ ಇಳಿಸುತ್ತೇನೆ ಎಂದನು ಆಕಾಶ್. ಬೇಡ ಕಣ, ಮಾಮ್ಗೆ ಡ್ಯಾನ್ಸ್ ಸ್ಟುಡಿಯೋಗೆ ಹೋಗ್ತಾ ಇದ್ದೀನಿ ಅಂತ ಸುಳ್ಳು ಹೇಳಿದೆ. ಈಗ ನಿನ್ನ ಜೊತೆ ನೋಡಿದ್ದಾಳೆ ಅಂದ್ಕೋ, ನನಗೆ ಫುಲ್ಲಾಗಿ ಅಕ್ಷತೆ ಕಾಳುಗಳು ಆಗ್ತಾಳೆ. ಯಾಕೆ ಆಗ್ತಾಳ ನಾನು ನೋಡ್ತೀನಿ ಎಂದು ಆಕಾಶ್ ಮುಂದಕ್ಕೆ ಹೋಗುತ್ತಿದ್ದರೆ, ಪ್ಲೀಸ್ ಕಣೋ, ಇನ್ನೊಂದು ಬಾರಿ ನನ್ನನ್ನು ಖಂಡಿತವಾಗಿ ನಂಬುವುದಿಲ್ಲ, ಇನ್ನು ಎಲ್ಲಿಗೂ ಕಳುಹಿಸುವುದಿಲ್ಲ. ಹಾಂ ಸರಿ ಎಂದು ಬೈಕನ್ನು ನಿಲ್ಲಿಸಿದ್ದರಿಂದ ಇಳಿದು ಬಿಟ್ಟಳು ನಿತ್ಯ. ಸ್ವಲ್ಪ ಹೊತ್ತು ಬಿಟ್ಕೊಂಡು ನೀನು ಬಂದ್ಬಿಡು. ಇಲ್ಲ ಕಣೆ, ಫ್ರೆಂಡ್ ಕಲ್ಯಾಣ್ ಪುಣೆಯಿಂದ ಬಂದಿದ್ದಾನೆ, ಯಾರದೋ ಮದುವೆ ಇದೆ ಅಂತ ಅವನನ್ನು ಮೀಟ್ ಆಗುವುದಕ್ಕೆ ಹೋಗ್ತಾ ಇದ್ದೀನಿ. ಹೌದಾ, ಸರಿ ಬಿಡು, ಬಾಯ್ ಬಾಯ್ ಎಂದು ಹೇಳಿ ನಿತ್ಯ ಮನೆಯೊಳಕ್ಕೆ ಹೋಗುವ ತನಕ ನೋಡಿ ಟರ್ನ್ ತೆಗೆದುಕೊಂಡು ಹೊರಟು ಹೋದನು ಆಕಾಶ್. ಮದುವೆ ನಡೆಯುವ ರಾಘವೇಂದ್ರರವರ ಮನೆಗೆ ತಲುಪಿ ಬೈಕನ್ನು ಪಾರ್ಕ್ ಮಾಡಿ ಒಳಗಡೆಗೆ ಹೋಗುತ್ತಿದ್ದರೆ ಆಗ ತಾನೇ ಕಾರು ಹಿಡಿದು ಒಳಗಡೆಗೆ ಬರುತ್ತಿರುವ ಮಹೇಶ್ ವರ್ಮ ಪಕ್ಕದಲ್ಲಿ ಲೇಡೀಸ್ ಬಂದಿದ್ದರಿಂದ ಪಕ್ಕಕ್ಕೆ ಸರಿಯುತ್ತಾ ನೋಡಿಕೊಳ್ಳದೆ ಆಕಾಶ್ಗೆ ಡ್ಯಾಶ್ ಕೊಟ್ಟನು. ಆ ಕ್ರಮದಲ್ಲಿ ಮಹೇಶ್ ಕೈಯಲ್ಲಿದ್ದ ಐಫೋನ್ ಜಾರಿ ಕೆಳಗಡೆಗೆ ಬೀಳುತ್ತಿದ್ದರೆ ತಕ್ಷಣ ಅಲರ್ಟ್ ಆದ ಆಕಾಶ್ ಆ ಫೋನನ್ನು ಹಿಡಿದುಕೊಂಡನು. ಫೋನ್ ಕೆಳಗಡೆಗೆ ಬಿದ್ದೋಗುತ್ತೇನೋ ಅಂತ ಅಂದುಕೊಂಡು ಸ್ವಲ್ಪ ಗಾಬರಿಪಟ್ಟ ಮಹೇಶ್ ಆಕಾಶ್ ಹಿಡಿದುಕೊಳ್ಳುವಷ್ಟರಲ್ಲಿ ಹ್ಯಾಪಿಯಾಗಿ ನೋಡುತ್ತಾ thank you boss and sorry ಎಂದನು. It's okay ಎಂದು ಆಕಾಶ್ ನಗುತ್ತಾ ಫೋನ್ ಮಹೇಶ್ ಕೈಗೆ ಕೊಟ್ಟನು. ಫೋನ್ ತೆಗೆದುಕೊಂಡು ಪಾಕೆಟ್ನಲ್ಲಿ ಇಟ್ಟುಕೊಂಡು I am Mahesh ಎಂದು ಮಹೇಶ್ ಕೈ ಮುಂದಕ್ಕೆ ಚಾಚಿದರೆ ಆಕಾಶ್ ಎಂದು ಅವನೊಂದಿಗೆ ಕೈಯನ್ನು ಬೆರೆಸಿದನು ಆಕಾಶ್. ನೀವಿಬ್ಬರು ಒಬ್ಬರಿಗೊಬ್ಬರು ಮೊದಲೇ ಗೊತ್ತಾ? ಆಗ ತಾನೇ ಅಲ್ಲಿಗೆ ಬಂದ ಕಲ್ಯಾಣ್ ಇವರಿಬ್ಬರ ಕಡೆ ಆಶ್ಚರ್ಯದಿಂದ ನೋಡುತ್ತಾ ಕೇಳಿದನು. ಇಲ್ಲ ಕಣ, ಈಗಲೇ ಅನಿರೀಕ್ಷಿತವಾಗಿ ಮೀಟಾದ್ವಿ ಎಂದನು ಆಕಾಶ್ ಕಲ್ಯಾಣನ್ನು ಅಪ್ಪಿಕೊಳ್ಳುತ್ತಾ. Hi Kalyan, after a long time ಎಂದು ಅವನಿಗೆ ಹಕ್ಕೊಟ್ಟು ದೂರ ಸರಿದು ದರ್ಶನ್ ಎಲ್ಲಿ ಎಂದು ಕೇಳಿದನು ಮಹೇಶ್. ಇಲ್ಲೇ ಎಲ್ಲೋ ಇರಬೇಕು ಎಂದು ಕಲ್ಯಾಣ್ ಸುತ್ತಲೂ ನೋಡುತ್ತಿದ್ದರೆ ಗೆಸ್ಟ್ಗಳೊಂದಿಗೆ ಮಾತನಾಡುತ್ತಿರುವ ದರ್ಶನ್ ಗಮನಿಸಿ ನಗುತ್ತಾ ಹತ್ತಿರಕ್ಕೆ ಬಂದನು. ಆಯ್ ಮಹೇಶ್, you idiot, ನಿನ್ನೆ ಬರಕ್ಕೆ ಹೇಳಿದ್ರೆ ಆರಾಮಾಗಿ ಇವತ್ತು ಬರ್ತಿದೀಯಾ ಎನ್ನುತ್ತಾ ಬಂದು ಅವನ ಹೊಟ್ಟೆಗೆ ಒಂದು ಪಂಚ್ ಕೊಟ್ಟು ಅಪ್ಪಿಕೊಂಡನು ರಾಘವೇಂದ್ರರವರ ಮಗ ದರ್ಶನ್. ನಿನ್ನೆನೇ ಮುಂಬೈನಿಂದ ಬಂದೆ ಕಣೋ, ಆಫೀಸ್ನಲ್ಲಿ ಇಶ್ಯೂ ಇದ್ದು ಹೋಗದೆ ತಪ್ಪಲಿಲ್ಲ ಎಂದನು. ದರ್ಶನ್ ನನ್ನ ಫ್ರೆಂಡ್ ಆಕಾಶ್ ಎಂದು ಅವರಿಬ್ಬರನ್ನು ಒಬ್ಬರಿಗೊಬ್ಬರು ಪರಿಚಯ ಮಾಡಿದನು ಕಲ್ಯಾಣ್. ನಾಲ್ಕು ಜನ ಮಾತನಾಡಿಕೊಳ್ಳುತ್ತಾ ಒಳಗಡೆಗೆ ಹೋಗಿ ಚೇರುಗಳ ಮೇಲೆ ಕುಳಿತುಕೊಂಡಿದ್ದಾರೆ.
ದರ್ಶನ್, ರಾಘವೇಂದ್ರರವರ ಕೂಗಿಗೆ ನೀವು ಮಾತನಾಡ್ತಾ ಇರಿ, ನಾನು ಮತ್ತೆ ಬರ್ತೀನಿ ಎಂದು ಹೇಳಿ ದರ್ಶನ್ ಎದ್ದು ಹೋದರೆ ಮೂರು ಜನ ಮಾತುಗಳಲ್ಲಿ ಮುಳುಗಿ ಹೋದರು. ಮಹೇಶ್, ನೀವು ಮುಂಬೈನಲ್ಲಿ ಇರ್ತೀರಾ ಎಂದು ಕೇಳಿದನು ಆಕಾಶ್. 3 ಇಯರ್ಸ್ ಬ್ಯಾಕ್ ತನಕ ಮುಂಬೈನಲ್ಲೇ ಇದ್ದೆ. ಕಂಪನಿ ಸ್ಟಾರ್ಟ್ ಮಾಡುವುದಕ್ಕೋಸ್ಕರ ಇಲ್ಲಿಗೆ ಬಂದೆ. ಅದನ್ನು ನೋಡಿಕೊಳ್ಳುತ್ತಾ ಪ್ರೆಸೆಂಟ್ ಇಲ್ಲೇ ಇದ್ದೀನಿ. ಹೌದಾ, ನೀವು ಏನು ಮಾಡ್ತಾ ಇರ್ತೀರಾ? Civil engineer and real estate business ಕೂಡ ಮಾಡ್ತೀನಿ. That's great, ನಗುತ್ತಾ ಹೇಳಿದನು ಆಕಾಶ್. ಮತ್ತೆ ನೀವೇನು ಮಾಡ್ತಾ ಇರ್ತೀರಾ ಎಂದು ಮಹೇಶ್ ಕೇಳುವಷ್ಟರಲ್ಲಿ ನಾನು ಗೂಗಲ್ನಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಮಾಡ್ತಾ ಇದ್ದೀನಿ ಎಂದು ಉತ್ತರ ಕೊಟ್ಟನು ಆಕಾಶ್. ಗೂಗಲ್ನಲ್ಲ? ಸೂಪರ್, ಮೆಚ್ಚುಗೆಯೊಂದಿಗೆ ಹೇಳಿದನು ಮಹೇಶ್. Thank you ಎಂದು ಸಣ್ಣಗೆ ಸ್ಮೈಲ್ ಕೊಟ್ಟು, ನಿಮ್ಮ ತಂದೆಯವರು ಮುಂಬೈನಲ್ಲೇ ಇರ್ತಾರಾ, ಅವರೇನು ಮಾಡ್ತಾರೆ ಎಂದು ಆಕಾಶ್ ಕೇಳುವಷ್ಟರಲ್ಲಿ ಮಹೇಶ್ ಮುಖ ಒಮ್ಮೆಲೆ ಡಲ್ಲಾಗಿ ಬದಲಾಯಿತು. ಇದಕ್ಕಿಂತ ಮೊದಲು ಯಾರಾದರೂ ಕೇಳಿದರೆ ತಕ್ಷಣ ಇಲ್ಲ ಅಂತ ಹೇಳ್ತಾ ಇದ್ನು. ಈಗ ಕೃಷ್ಣ ಪ್ರಸಾದ್ರವರು ತನ್ನ ತಂದೆ ಎಂದು ಗೊತ್ತಾದ ಮೇಲೆ ಇಲ್ಲ ಅಂತ ಹೇಳಲಾರನು, ಹಾಗಂತ ಇದ್ದಾನೆ ಅಂತ ಹೇಳಲಾಗದ ಪರಿಸ್ಥಿತಿ. ಏನು ಹೇಳಬೇಕು ಅಂತ ಅರ್ಥವಾಗದೆ ಸೈಲೆಂಟಾಗಿ ನೋಡುತ್ತಿದ್ದರೆ ಕಲ್ಯಾಣ್ ಆಕಾಶ್ ಕೈ ಮೇಲೆ ತಟ್ಟಿ ಕೇಳಬೇಡ ಅನ್ನುವ ಥರ ಸನ್ನೆ ಮಾಡಿದನು. ಆಕಾಶ್ ಸರಿ ಎನ್ನುವ ಥರ ತಲೆಯನ್ನು ಆಡಿಸಿ, ಹೌದು ಮಹೇಶ್, ನೀವು ಆ ಕಡೆ ಕಂಪನಿ, ಈ ಕಡೆ ರಿಯಲ್ ಎಸ್ಟೇಟ್ ಎರಡು ಯಾವ ರೀತಿ ಮ್ಯಾನೇಜ್ ಮಾಡುತ್ತಿದ್ದೀರಾ ಎಂದು ಟಾಪಿಕ್ ಡೈವರ್ಟ್ ಮಾಡಿದನು. ಮಹೇಶ್ ಕೂಡ ನಾರ್ಮಲ್ ಆಗಿ ಸಣ್ಣಗೆ ನಕ್ಕು ಅವನೊಂದಿಗೆ ಮಾತನಾಡುತ್ತಾ ಇದ್ದು ಬಿಟ್ಟನು. ಸ್ವಲ್ಪ ಹೊತ್ತಿಗೆ ಫೋನ್ ಕಾಲ್ ಬಂದರೆ ಅಲ್ಲಿನ ಸೌಂಡ್ಸ್ಗೆ ಕೇಳಿಸದೇ ಇದ್ದಿದ್ದರಿಂದ ಸ್ವಲ್ಪ ದೂರ ಹೋಗಿ ಮಾತನಾಡುತ್ತಿದ್ದಾನೆ ಮಹೇಶ್. ಕಲ್ಯಾಣ್ ಅವನ ಕಡೆ ನೋಡಿ ದುಃಖದಿಂದ ನಿಟ್ಟುಸಿರು ಬಿಟ್ಟು ಆಕಾಶ್ ಕಡೆ ತಲೆ ತಿರುಗಿಸಿ, ಅವನಿಗೆ ತಂದೆ ಇಲ್ಲ ಕಣ, ಅವನ ಚಿಕ್ಕಂದಿನಲ್ಲೇ ಅವರ ತಾಯಿಗೆ ಡೈವರ್ಸ್ ಕೊಟ್ಟು ಬೇರೆ ಮದುವೆ ಮಾಡಿಕೊಂಡಿದ್ದಾನಂತೆ ಎಂದು ಹೇಳುವಷ್ಟರಲ್ಲಿ ದುಃಖದಿಂದ ಮಹೇಶ್ ಕಡೆ ನೋಡಿದನು ಆಕಾಶ್. ದರ್ಶನ್ಗೆ ಬಿಟೆಕ್ ಫ್ರೆಂಡ್. ಆಗ್ಲಿಂದ ಪಾರ್ಟ್ ಟೈಮ್ ಜಾಬ್ ಮಾಡುತ್ತಾ ಆ ನಂತರ 2 ಜಾಬ್ಸ್ ಮಾಡುತ್ತಾ ಬಂದ ಹಣವನ್ನು ಸೇವ್ ಮಾಡಿ ಜಾಸ್ತಿ ಪ್ರಾಫಿಟ್ ಬರುವ ರಿಯಲ್ ಎಸ್ಟೇಟ್ನಲ್ಲಿ ಇನ್ವೆಸ್ಟ್ ಮಾಡಿ ಮುಂಬೈನಲ್ಲಿ ಪ್ಲಾಟ್ಸ್ ತೆಗೆದುಕೊಂಡನಂತೆ. 8-10 ಲಕ್ಷಗಳು ಕೊಟ್ಟು ತೆಗೆದುಕೊಂಡ ಪ್ಲಾಟ್ಸ್ 5 ವರ್ಷಕ್ಕೆ ಪಕ್ಕದಲ್ಲೇ ರಿಂಗ್ ರೋಡ್ ಆಗಿರುವುದರಿಂದ ಅವುಗಳ ವ್ಯಾಲ್ಯೂ ಕೋಟಿಗಳು ಆಯಿತು. ಅವುಗಳನ್ನು ಮಾರಿ ಅಲ್ಲಿಯ ತನಕ ಸ್ವಂತ ಮನೆ ಕೂಡ ಇಲ್ಲದ ಅವನು ಬೆಂಗಳೂರಿನಲ್ಲಿ ಮುಂಬೈನಲ್ಲಿ 2 ಮನೆಗಳನ್ನು ಕಟ್ಟಿಸಿದನು. ಉಳಿದ ಹಣವನ್ನು ರಿಯಲ್ ಎಸ್ಟೇಟ್ ಮೇಲೆಯೇ ಹಾಕಿ ಕೋಟಿಗಳು ಸಂಪಾದನೆ ಮಾಡಿ ಇಲ್ಲಿ ಸ್ವಂತವಾಗಿ ಕಂಪನಿ ಇಟ್ಟಿದ್ದಾನೆ.
ಪ್ಲಾಟ್ಸ್ ಜೊತೆಗೆ ಮನೆ ಪ್ಲ್ಯಾನಿಂಗ್, ಡಿಸೈನಿಂಗ್, ಮನೆ ಕಟ್ಟುವುದು ಎಲ್ಲನೂ ತನ್ನ ಕಂಪನಿ ನೋಡಿಕೊಳ್ಳುತ್ತದೆ. ತುಂಬ ಕಷ್ಟಪಟ್ಟು ಮೇಲಕ್ಕೆ ಬಂದ ಅಂತ ದರ್ಶನ್ ತುಂಬ ಪ್ರೌಢಾಗಿ ಹೇಳ್ತಾ ಇರ್ತಾನೆ ಎಂದು ಕಲ್ಯಾಣ್ ಹೇಳ್ತಾ ಇದ್ರೆ ಆಶ್ಚರ್ಯದಿಂದ ನೋಡುತ್ತಾ ನಿಜವಾಗ್ಲೂ ಗ್ರೇಟ್ ಕಣೋ ಎಂದನು ಆಕಾಶ್. ಫೋನ್ ಮಾತನಾಡಿದ್ದು ಮುಗಿದು ಮಹೇಶ್ ಬರುತ್ತಿದ್ದಿದ್ದರಿಂದ ಸೈಲೆಂಟ್ ಆಗೋದರು ಇಬ್ಬರು. ಕಲ್ಯಾಣನನ್ನು ಹುಡುಕುತ್ತಾ ದರ್ಶನ್ಗೆ ಎದುರು ಬಂದ ಕೃತಿಕಾ, ದರ್ಶನ್ ಅಣ್ಣ ಕಾಣಿಸಿದನಾ ಎಂದು ಕೇಳಿದಳು. ಪರ್ಪಲ್ ಕಲರ್ ಲಂಗಾವೋಣಿಯಲ್ಲಿ ಮುದ್ದಾಗಿ ಕಾಣುತ್ತಿರುವ ಅವಳನ್ನು ಕಣ್ಣುರೆಪ್ಪೆ ಆಡಿಸದೆ ನೋಡುತ್ತಾ, ಏ ದೆವ್ವ ನೀನೇನಾ? ನಾನು ಗುರುತೇ ಹಿಡಿಯಲಿಲ್ಲ, ಫಸ್ಟ್ ಟೈಮ್ ಹುಡುಗಿಯ ಥರ ಕಾಣಿಸುತ್ತಿದ್ದೀಯ ಕಣೆ ಎಂದನು ನಗುತ್ತಾ. ನಿನ್ ತಲೆ ಕಣ ಎಂದು ತಲೆ ಮೇಲೆ ಒಂದು ಮೊಟಕಿ ಅಣ್ಣ ಕಾಣಿಸಿದನಾ ಎಂದು ಕೇಳಿದಳು. ದರ್ಶನ್ ಹಿಂದಕ್ಕೆ ತಿರುಗಿ ನೋಡು ಅಲ್ಲಿದ್ದಾನೆ ಎಂದು ತೋರಿಸಿದ್ದರಿಂದ ಸರಿಯಾಯಿತು ಎಂದು ಕೃತಿಕಾ ಹೋಗುತ್ತಿದ್ದರೆ ಸಣ್ಣಗೆ ಮುಗುಳ್ನಗುತ್ತಾ ಹೋದನು ದರ್ಶನ್. ಲೆಹೆಂಗಾವನ್ನು ಎರಡೂ ಕೈಗಳಿಂದ ಮೇಲಕ್ಕೆ ಹಿಡಿದುಕೊಂಡು ಅಣ್ಣ ಎಂದು ಕೂಗುತ್ತಾ ಕಲ್ಯಾಣ್ ಹತ್ತಿರಕ್ಕೆ ಬಂದ ಕೃತಿಕಾ ಅವಳ ಕೂಗಿಗೆ ಕಲ್ಯಾಣ್ ಜೊತೆಗೆ ಆಕಾಶ್ ಮಹೇಶ್ ಕೂಡ ತನ್ನ ಕಡೆಯೇ ನೋಡುತ್ತಿದ್ದರೆ ತಡವರಿಸಿ ಮೇಲಕ್ಕೆ ಹಿಡಿದುಕೊಂಡಿರುವ ಲೆಹೆಂಗಾವನ್ನು ನಿಧಾನವಾಗಿ ಕೆಳಗಡೆಗೆ ಬಿಟ್ಟು, ಅಣ್ಣ ಮಮ್ಮಿ ಕರೆಯುತ್ತಿದ್ದಾಳೆ ಎಂದಳು ವಿನಯದಿಂದ. ಹಾಂ ಸರಿ ಆಯಿತು ಎಂದು ಕೃತಿಕಾಳೊಂದಿಗೆ ಹೇಳಿ ಇಬ್ಬರ ಕಡೆಯೂ ನೋಡುತ್ತಾ ನನ್ನ ತಂಗಿ ಕೃತಿಕಾ ಎಂದು ಹೇಳಿದ್ದರಿಂದ ಸಣ್ಣಗೆ ಸ್ಮೈಲ್ ಕೊಟ್ಟರು ಇಬ್ಬರು. ಕೃತಿಕಾ ಹಾಯ್ ಅಣ್ಣ ಎಂದು ಆಕಾಶ್ ಕಡೆ ನೋಡುತ್ತಾ ಹೇಳಿ ಹಾಯ್ ಎಂದಳು ಮಹೇಶ್ ಕಡೆ ನೋಡಿ. ತನಗೇ ಗೊತ್ತಿಲ್ಲದಂತೆ ಕೃತಿಕಾ ಆಕಾಶ್ನನ್ನು ಅಣ್ಣ ಎಂದು ಸಂಬೋಧಿಸಿದಳು. ಆದರೆ ಮಹೇಶ್ನನ್ನು ಸಂಬೋಧಿಸಲಿಲ್ಲ. ನಾನು ಈಗಲೇ ಬರ್ತೀನಿ ಎನ್ನುತ್ತಾ ಕೃತಿಕಾಳನ್ನು ಕರೆದುಕೊಂಡು ಕಲ್ಯಾಣ್ ಹೊರಟು ಹೋದರೆ ಮಾತುಗಳಲ್ಲಿ ಬಿದ್ದರು ಆಕಾಶ್ ಮಹೇಶ್. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.